ಯಾರು ಬರ್ತಾರೆ ಸರ್ ಚಾಮರಾಜನಗರ?
ಚಾಮರಾಜನಲ್ಲಿ ಸುನಿಲ್ ಬೋಸ್ ಬರ್ಬೋದಪ್ಪ, ಕಾಂಗ್ರೆಸ್.
ಏನ್ ಸರ್, ಏನ್ ಕಾಂಗ್ರೆಸ್?
ಕಾಂಗ್ರೆಸ್ ಅಂತಂದ್ರೆ ನಮ್ದು ಅಪ್ಟ ಕಾಂಗ್ರೆಸ್ಸೇ ಆವಲ ಹಿಂದುವ ಸ್ವತಂತ್ರ ಬಂತ ಕಾಂಗ್ರೆಸ್ಸೇ ನಮ್ಮ ಹಾಕೋದು.
ಈ ಕಳೆದ ಸಲ ಬಿಜೆಪಿ ಗೆದ್ದಿತ್ತಲ್ಲ ಸರ್?
BJP ಏನೋ ಓವರ್ ಸೈಟ್ ಆಗಿ ಗೆದ್ದದ ಅಷ್ಟೇ. ಆಕ್ಚುಲಿ ಗಿಲ್ಲ ಅಂತ ಇದಲ್ಲ, ಅದು ಪ್ರಸಾದ್ ಬಂದಿದ್ದರಿಂದ ಆಗಿತ್ತು ಅಷ್ಟೇ, ಜಾತಿ ಅಭಿಮಾನದಿಂದ. ಅದ್ರ ಬಟ್ಟು ಅದರ್ವೈಸು BJPಗೆ ಹಾಕೋ ಚಾನ್ಸಸ್ ಇಲ್ವೇ ಇಲ್ಲ ಚಾಮರಾಜನಗರದಲ್ಲಿ.
ಅಲ್ಲ, ಈಗ ಕಳೆದ ಬಾರಿ ಗೆಲ್ಸಿದವರು ಈ ಸಲ ಮತ್ತೆ ಬಿಜೆಪಿಗೆ ಓಟ್ ಹಾಕಲ್ವ? ಹೊಸ ಕ್ಯಾಂಡಿಡೇಟ್ ಹಾಕಿದ್ದಾರೆ.
ಹಾಕಲ್ಲ ಸರ್, 99% ಹಾಕಲ್ಲ.
ಯಾವತ್ತಿದ್ರು ನಮ್ಮ ಕಾಂಗ್ರೆಸ್ ಸಿದ್ದರಾಮಣ್ಣ.
ಏನ್ ಯೂಸ್ ಆಗ್ತಿದೆ ಸರ್ ಕಾಂಗ್ರೆಸ್ ಇಂದ ಜನಕ್ಕೆ?
ಏನು ಎಲ್ಲ ಪ್ರೈವೇಟ್, BJP privatism ಮಾಡ್ತಾವ್ರಲ್ಲ, ಏನು ಅಲ್ವಾ?
ಸರ್ ಅದೊಂದು
ಬೆಲೆ ಏರಿಕೆ ಮಾಡ್ತಾವ್ರ. ಪೆಟ್ರೋಲ್ ಎಷ್ಟಿತ್ತು ಅವಾಗ ಕಾಂಗ್ರೆಸ್ ಇದ್ದಾಗ?
ಹೆಂಗಸ್ರು ಮಾಡ್ಬಿಟ್ನ.
ಗೌರ್ಮೆಂಟ್ ಇದ್ದಾಗ ಎಷ್ಟಿತ್ತು ಬೆಲೆ ಡೀಸೆಲು, ಪೆಟ್ರೋಲು, ಗ್ಯಾಸು ಅಲ್ವಾ? ಕಾಂಗ್ರೆಸ್ ಪಕ್ಷ 10 ವರ್ಷದ ಹಿಂದ್ಗಡೆ ಎಷ್ಟಿತ್ತು ಬೆಲೆ ಪೆಟ್ರೋಲ್ದು? ಇವಾಗ ಎಷ್ಟಿದೆ ಬೆಲೆ? BJP government 10 ವರ್ಷದ ಕಾಲದಲ್ಲಿ ಎಷ್ಟೈತೆ? ಕಾಂಗ್ರೆಸ್ ಮಾಡಿದ ಎಷ್ಟು ಸಾಲ, ಇವ್ರು 10 ವರ್ಷದಲ್ಲಿ ಎಷ್ಟು ಸಾಲ ಮಾಡಿದ್ದಾರೆ ಅಂತ ಗೊತ್ತಾ? 113 ಕೋಟಿ ಸಾಲ ಮಾಡೋರು. ಅದು ಅವರು 65 ವರ್ಷ ಆಳಿನೂ ಅಷ್ಟು ಮಾಡಿಲ್ಲ, 1 ಟು ಡಬಲ್ ಮಾಡೋರು ಇವರು 10 ವರ್ಷಕ್ಕೆ.
ಈಗ ಇಲ್ಲಿ ಹೊಸ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಬಿಜೆಪಿಯಿಂದಲೂ ಹೊಸ ಕ್ಯಾಂಡಿಡೇಟ್ ಬಂದಿದ್ದಾರೆ ಬಾಲರಾಜು, ಕಾಂಗ್ರೆಸ್ನಿಂದ ಸುನೀಲ್ ಬೋಸ್ ಬಂದಿದ್ದಾರೆ. ಸೊ ಹೊಸ ಕ್ಯಾಂಡಿಡೇಟ್ ಅಲ್ಲಿ ಈಗ ಮೋದಿ ವೇವ್ ಎಲ್ಲ ಇಲ್ವಾ ಇಲ್ಲಿ?
ಇಲ್ಲ, ಮೋದಿ ಎಲ್ಲ ಇಲ್ಲ ಸರ್, ಎಲ್ಲ ಬರೀ ಕಾಂಗ್ರೆಸ್ಸೇ.
ಮೋದಿ ಅಲ್ಲೇ.
ಕಾಂಗ್ರೆಸ್ ಬೆಲ್ಟೇ ಇದು.
ಅಲ್ಲ, ಕಾಂಗ್ರೆಸ್ ಬೆಲ್ಟ್ ಹೌದು, ಬಟ್ ಲಾಸ್ಟ್ ಟೈಮ್ BJP
BJP ಗೆದ್ದಿತ್ತು ಅಷ್ಟೇ. ಬೈ ಓವರ್ ಸೈಟ್ ಆಗಿದೆ ಅಷ್ಟೇ. ಈ ಸದೇನು ಕಾಂಗ್ರೆಸ್ಸೇ ಬರೋದು.
ಸುನೀಲ್ ಬೋಸ್ ಗೆಲ್ತಾರೆ.
ಸುನಿಲ್ ಬೋಸ್ ಗೆಲ್ತಾರೆ.
ಪಕ್ಕ ನಮ್ಮ ಸಿದ್ದರಾಮಣ್ಣ.
ಮಹಾದೇವಪ್ಪ ಅವರ ವರ್ಚಸ್ ಏನಿದೆ ಸರ್ ಇಲ್ಲಿ?
ಚೆನ್ನಾಗಿದೆ ಇಲ್ಲಿ, ಮಹದೇವಪ್ಪ ವರ್ಸಸ್ ಚೆನ್ನಾಗಿದೆ ಇಲ್ಲಿ. ಸರೌಂಡಿಂಗ್ ಎಲ್ಲ ಚೆನ್ನಾಗಿದೆ ಇಲ್ಲ, ಅಪ್ ಟು ಇದ್ರ ಗಟ್ಟು ವರ್ಣಕ್ಷೇತ್ರ ಅಲ್ವಾ ಇದು? ವಿಧಾನಸಭಾ ಕ್ಷೇತ್ರ ಬಂದು ವರ್ಣಕ್ಷೇತ್ರ ಬರ್ತದ, ಇದು ಲೋಕಸಭಾ ಕ್ಷೇತ್ರನೂ ಇದಕ್ಕೆ ಬರೋದು. ಆದ್ದರಿಂದ ಮಹದೇವಪ್ಪ ಗೆದ್ದೇ ಗೆಲ್ತಾರೆ. ಸಂವಿಧಾನ ಬಲ್ಬಿಟ್ಟು ಪೂರ ಜೀತಕ್ಕೆ ಹೋಗ್ಬೇಕಾಯ್ತ, ಎಲ್ಲ ಪ್ರೊಡ್ಯೂಸರ್ ಮಾಡ್ಬಿಟ್ಟು ಯಾವನ ಕೊಂಡ್ಕತನ ಜೀತಕ್ಕೆ ಹೋಗ್ಬೇಕಾಯ್ತು ಅಷ್ಟೇ ಅಲ್ವಾ?
ಬಿಜೆಪಿ ಓಟ್ ಹಾಕ್ಬಿಟ್ರೆ ಜೀತಗೋಗ್ಬೇಕಂತ.
ಗ್ಯಾರಂಟಿ. ಬಂದ್ರೆ ಹಂಗೆ ಮಾಡೋದವರು, ಮೊದ್ಲು ಹೆಂಗಿತ್ತು ಆ್ಯಸ್ it is ಹಂಗೆ ಮಾಡ್ತಾರೆ.
ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಬಿಜೆಪಿ ಅವರು ಹೇಳಿದಾರಲ್ಲ, ಈ ಸಲ ಅವೆಲ್ಲ ವೋಟಿಂಗ್ ಟೈಮಲ್ಲಿ ಫ್ಯಾಕ್ಟರ್ ಆಗುತ್ತೆ ಸರ್? ಅವನ್ನೆಲ್ಲ ನೋಡಿ.
ಹಾಂ, ಮ್ಯಾಟ್ರ್ ಆಗ್ತದ, ಆಗ್ತದ, ಗ್ಯಾರಂಟಿ ಆಗ್ತದ. ಆಗದಿನ ಏನು ಓಪನ್ ಆಗಿ ಹೇಳ್ತಾವ್ರಲ್ಲ ಅವರು, 300-400 ಸೀಟ್ ಬಂದ ಗ್ಯಾರಂಟಿ ಬದಲಾಯಿಸ್ತೀವಿ ಅಂತ ಹೇಳ್ತಾವ್ರಲ್ಲ ಒಬ್ಬೊಬ್ಬರಾಗಿ. RSS ಸಿದ್ಧಾಂತನೇ ಅದೇ ತಾನೆ? ಹಾಂ, 10 ವರ್ಷದಿಂದ ಕಡೆ ಎಷ್ಟಿತ್ತು ಸಾಲ, ಈಗ ಎಷ್ಟು ಸಾಲ ಮಾಡ್ಕೊಂಡಿದ್ದಾರೆ ಇವರು BJP ಬಂದಮೇಲೆ?
ಈಗ ಮೂರನೇ ಬಾರಿ ನಮಗೆ ಅವಕಾಶ ಕೊಡಿ ಅಂತ ಕೇಳಿ.
ಹಾಂ, ಎಲ್ಲನೂ ಇದು ಮಾಡ್ಬಿಟ್ಟು ನಾವು ಮಾರ್ಬಿಟ್ಟು ಹೋಯ್ತಾನ ಮನಗ ಸನ್ಯಾಸಿ ಅಥವಾ ತಗೊಂಡು ನಾವು ಹತ್ತಗೋಯ್ತಾನ. ಜನಗಳೆಲ್ಲ ಜೀತಕ್ಕಿರಲಿ, ಎಲ್ಲ ಪ್ರೊಡ್ಯೂಸರ್ ಮಾಡಿಬಿಟ್ಟು ಉದ್ಯೋಗ ಇಲ್ಲ ಏನಿಲ್ಲ, ಜನಗಳು ಏನು ಮಾಡ್ತಾನ? ಜೀತಿಗೆ ಹೋಲ್ಬೇಕು ಅಲ್ವಾ? ಎಲ್ಲ ಅದಾನಿ ಗ್ರೂಪ್ಗೆ ಬಂದ್ಬಿಟ್ರೆ ಇನ್ನೇನಾಯ್ತದ ಇಲ್ಲಿ? ಎಲ್ಲಿ ಉಳ್ಕತದ? ಗೌರ್ಮೆಂಟು ಸೆಕ್ಟರ್ ಎಲ್ಲಿದ್ದದ ಇಲ್ಲಿ? ಎಲ್ಲ ಪ್ರೊಡ್ಯೂಸರ್ ಮಾಡ್ಕೊಬತ್ತಾನ ಒಂದೊಂದಾಗಿ ಅಲ್ವಾ? ಏನೋ ನೋಡಿಯಪ್ಪ, ನಿಮ್ಮ ವಿಚಾರ ಹೆಂಗ? ಹಾಂ, ಕಾಂಗ್ರೆಸ್ ಬೇಕಾ BJP ಬೇಕಂತ? ಹಾಂ, ನಮಗೇನ ಕಾಂಗ್ರೆಸ್ಸು. SC ST OBC Congress ಇಲ್ಲದವ್ರು ಏನೂ ಮಾಡೋಕ್ಕಾಗಲ್ಲ, ಜೀತಕ್ಕೆ ಇರಿಸ್ತಾರೆ ಗ್ಯಾರಂಟಿ ಅಲ್ವಾ ಸರ್? ಇಲ್ಲಿ ಕಾಂಗ್ರೆಸ್ಸೇ ಬರೋದು.
ಅಂದ್ರೆ ಅಹಿಂದ ವರ್ಗಕ್ಕೆ ಕಾಂಗ್ರೆಸ್ ಬೇಕು ಅಂತ.
ಬೇಕು, ಕಾಂಗ್ರೆಸ್ ಬೇಕೇ ಬೇಕು, ಕಾಂಗ್ರೆಸ್ ಬೇಕು ಸರ್, ನಾವೆಲ್ಲ ಕಾಂಗ್ರೆಸ್ಸೇ.